ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಹೈದರಾಬಾದ್ ಇಂದಾದ್ರೆ ಅಣ್ಣವರು ಒಂದು ಪ್ಯಾರೆಟ್ ಬೇಕು, ಒಂದು ಹಸಿಲು, ಮೂರು ಪ್ಯಾರೆಟ್ ಬೇಕು, ಹಸಿಲು ಪ್ಯಾರೆಟ್ ಬೇಕು, ಲಾಂಗ್ ಟೇಲ್ ಸಂಬಂಧಪಟ್ಟ ಚಿಕ್ಸ್ ಆದರೂ ಸೇಲ್ ಮಾಡ್ತಿದ್ದಾರೆ. ಈ ಮೂರು ಮರಿ ತೊಗೊಂಡ್ರೆ ಒಂದು ಮರಿ ಫ್ರೀಯಾಗಿ ಕೊಡ್ತಾರಂತೆ, ಹಸಿಲ್ ಮರಿ. ಅದು ಮರಿ ಕೂಡ ನೀವು ವಿಡಿಯೋ ಕೊನೆಯಲ್ಲಿ ನೋ ಸಹ ನೋಡ್ಬೋದು. ನಿಮಗೇನಾದರೂ ಈ ಕೋಳಿ ಬಗ್ಗೆ ಮಾಹಿತಿ ಬೇಕಂದರೆ ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ಮಾರಾಟಕ್ಕಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇವು ಬಂದುಬಿಟ್ಟು ಪ್ಯಾರೆಟ್ ಬೇಕು, ಲಾಂಗ್ ಟೇಲ್ ಸಂಬಂಧಪಟ್ಟ ಮೂರು ಜಿಕ್ಸು. ಕ್ವಾಲಿಟಿ ಮಾತ್ರ ಚೆನ್ನಾಗಿದ್ದಾವೆ. ಅಣ್ಣವ್ರಿಗೆ ವೀಡಿಯೋ ಕರೆಕ್ಟಾಗಿ ಮಾಡೋಕ್ಕೆ ಬಂದಿಲ್ಲ ಹತ್ರದಿಂದ, ಹಾಗಾಗ್ಬಿಟ್ಟು ದೂರದಿಂದ ಮಾಡಿದ್ದಾರೆ. ನಿಮಗೆ ನೋಡೋಕೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಬಟ್ ನಾಚಕ್ಕೆ ಚೆನ್ನಾಗಿದ್ದಾವೆ ಅಂತ ನೋಡಿ. ಇದರಲ್ಲಿ ಎರಡು ಮೇಲು ಒಂದು ಫೀಮೇಲ್ ಇದೆ ಅಂತೆ, ಎರಡು ಮೇಲು ಒಂದು ಫೀಮೇಲು. ಆ ಮೂರು ಮರಿ ತೊಗೊಂಡ್ರೆ ಇಲ್ಲೊಂದು ಮರಿ ನೋಡ್ಬೋದು, ಇದು ಬಂದ್ಬಿಟ್ಟು ಹಸಿಲ್ ಮರಿ ಅಂತೆ. ಇದನ್ನ ಅಣ್ಣವರಾದರೆ ಫ್ರೀ ಫ್ರೀಯಾಗಿ ಕೊಡ್ತಾರಂತೆ. ಮೂರು ಮರಿ ತೊಗೊಂಡ್ರೆ ಈ ಮರಿ ಫ್ರೀಯಾಗಿ ಕೊಡ್ತಾರಂತೆ. ಇನ್ನು ಇಲ್ಲೊಂದು ಹುಂಜ ನೋಡ್ಬೋದು, ಇದು ಬಂದ್ಬಿಟ್ಟು ಹಸಿಲು ಹುಂಜ ಅಂತ ಹೇಳಿದ್ದಾರೆ. ಕಲರ್ ಬಂದ್ಬಿಟ್ಟು ವೈಟು. ಅಣ್ಣವರು ಇದರ ರೇಟ್ ಬಂದ್ಬಿಟ್ಟು ಅವರೇ ಹೇಳ್ತೀನಿ ಅಂತ ಹೇಳಿದ್ದಾರೆ ನೋಡಿ ಸ್ನೇಹಿತರೆ. ರೇಟ್ ಬಂದ್ಬಿಟ್ಟು ಅಣ್ಣವ್ರು ಹೇಳಿಲ್ಲ. ಯಾವುದೇ ಕೋಳಿ ಹುಂಜ ಇವ್ರ ಹತ್ರ ತುಂಬ ಇದ್ದಾವೆ. ನಿಮ್ಗೆ ಯಾವುದಾದ್ರೂ ಬೇಕಾದರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಹೆಸ್ರು ಬಂದ್ಬಿಟ್ಟು ರಾಜು ಅಂತ. ಇವ್ರು ಬಂದ್ಬಿಟ್ಟು ಹೈದ್ರಾಬಾದು. ಡೆಲಿವರಿಗೆ ಎಲ್ಲಿಗೂ ಎಲ್ಲಿಗೂ ಡೆಲಿವರಿ ಕೊಡಲ್ವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತ ಹೇಳಿದ್ದಾರೆ ನೋಡಿ ಸ್ನೇಹಿತರೆ. ಇವ್ರ ಹತ್ರ ಪ್ಯಾರೆಟ್ ಬೀಕ್ ಲಾಂಗ್ ಟೈಲ್ ಸಂಬಂಧಪಟ್ಟ ಕೋಳಿ ನೋಡ್ಬೋದು. ಈ ಕೋಳಿ ಬಂದ್ಬಿಟ್ಟು ಐದು ಸಾವಿರ ರೇಟ್ ಅಂತ ಹೇಳ್ತಾರೆ. ಮರಿಗಳು ಕೂಡ ರೇಟು ಹೇಳ್ತಾರೆ. ಹಾಗೂ ಇನ್ನೊಂದು ಹುಂಜ ಐತಿ, ರಸಂಗಿ ಕಲರ್ ಹುಂಜ, ಫೋಟೋ ಕೂಡ ನೋಡ್ಬೋದು. ಇದು ಬಂದ್ಬಿಟ್ಟು ಅಸಿಲ್ ಅಂತ ಹೇಳ್ತಾರೆ. ಯಾರಿಗಾದ್ರೂ ಬೇಕಿದ್ರೆ ಕಾಲ್ ಮಾಡಿ. ಅಣ್ಣವ್ರ ಮೊಬೈಲ್ ನಂಬರ್ ಬಂದ್ಬಿಟ್ಟು ಟೈಟಲಲ್ಲಿ ಇರುತ್ತೆ, ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. ಅಣ್ಣವ್ರ ಹೆಸರು ಬಂದ್ಬಿಟ್ಟು ರಾಜು ಅಂತ.